C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಔರಾದ್ ತಾಲೂಕಿನಲ್ಲಿ ಭಾರಿ ಮಳೆ, ಸೇತುವೆ ಕುಸಿತಕ್ಕೆ ಜಿಲ್ಲಾಧಿಕಾರಿ ಭೇಟಿ. ಶ್ರಾವಣ ಮಾಸ ಕಡೆ ಸೋಮವಾರ ಶಿವಲಿಂಗ ದರ್ಶನಕ್ಕೆ ಹರಿದು ಬಂದ ಭಕ್ತರು. ಪ್ರಜಾಸೌಧ ಜಿಲ್ಲಾಡಳಿತ ಸಂಕೀರ್ಣಕ್ಕೆ ಪೂಜೆ. ನಲವತ್ತೆಂಟು ಪಾಯಿಂಟ್ ಮೂವತ್ತೆರಡು ಕೋಟಿ ವೆಚ್ಚದಲ್ಲಿ ಐದು ಪಾಯಿಂಟ್ ಎಂಟುನೂರ ಎಪ್ಪತ್ತೈದು ಎಕರೆಯಲ್ಲಿ ಐದು ಅಂತಸ್ತಿನ ಸುಸಜ್ಜಿತ ಕಟ್ಟಡ ನಿರ್ಮಾಣ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಪಿಒಪಿ ಮೂರ್ತಿಗಳ ವಿಸರ್ಜನೆಯಿಂದ ಜಲಚರಗಳ ಸಾವು, ಮಣ್ಣಿನ ಗಣಪನ ಪೂಜಿಸಲು ಈಶ್ವರ್ ಖಂಡ್ರೆ ಮನವಿ. ಕಳೆದ ಎರಡು ಮೂರು ದಿವಸಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಔರಾದ್ ತಾಲೂಕಿನ ಬೋಂತಿ ತಾಂಡ ಸೇತುವೆ ಕುಸಿದು ಬಿದ್ದಿದೆ. ಸೇತುವೆ ಕುಸಿತದಿಂದಾಗಿ ಅಪಾರ ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದೆ. ಈ ವಿಷಯ ತಿಳಿದಂತೆ ಜಿಲ್ಲಾಧಿಕಾರಿ ತಮ್ಮ ಅಧಿಕಾರಿ ತಂಡದೊಂದಿಗೆ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದರು.
ನಾವು ಈಗ ಒಂದು ಸೈಡಲ್ಲಿ ಇದೀವಿ ಮ್ಯಾಮ್, ಒಂದು ಫ್ಲ್ಯಾಂಕಲ್ಲಿ ಇದೀವಿ.
ಇದು ಡೌನ್ ಸ್ಟ್ರೀಮ್ ನಲ್ಲಿ ಇದೆ ಮೇಡಮ್, ನಾವು ಅಪ್
ಒಂದು ಸೈಡಲ್ಲಿ
ಅಂಡರ್ಸ್ಟುಡ್.
ಸ್ಟ್ರೀಮ್ ಅದು.
ಫುಲ್ ಆ ಕಡೆ ಎಲ್ಲ ಹೋಗಿದೆ ಮ್ಯಾಮ್, ಪಿಚ್ಚಿಂಗ್ ಎಲ್ಲ ಚೆನ್ನಾಗಿದೆ.
ಸೊ ಈಗೆಲ್ಲ ಫುಲ್ ಖಾಲಿ ಆಗಿದೆ ಈಗ.
ಹಾಂ ಮ್ಯಾಮ್,
ಹಾಂ ಮೇಡಮ್, ಇದು ಇದು ಆ ಕಡೆ ಅಂತ ಆ ಸೈಡ್ ಫೋಟೋ.
ಹ್ಮ್. ಇದು ನಿಮ್ದು ಕೆಲಮಿಟಿ ಒಳಗಡೆನೆ ಇದು ಮಾಡ್ತೀವಿ.
ತಮ್ ತಮ್ಸಿ ಯಾವ ಮನೆ ಐತನಿ.
ಅಲ್ಲೊಂದು ಸರ್ಕ್ಯುಲೇಷನ್ ಟ್ಯಾಂಕ್ ಇದೆ, ಅದು ಸಡನ್ ಕೊಲ್ಯಾಪ್ಸ್ ಆಗಿದೆ.
ಇಷ್ಟೊಂದು ಫ್ಲೋ ಆಗಿ ಆ ಓವರ್ಫ್ಲೋ ಇಂದ.
People are there.
ಹಾಂ,
ಈಗ ಬನ್ನಿ.
ಬರ್ತಿದ್ದಾರೆ ಸರ್, ಬಿಜಾಪುರ್ಗೆ ಹೋಗಿ.
ಇದು ಮಹಾರಾಷ್ಟ್ರದಾಗ ಒಂದು ಹೊಡೆದಲ್ಲ, ಯಾವ್ದು ಯಾವ ಊರು ಎಡ್ವೆಂಟ್ ಎಡೆಕ್ಟೆಡ್?
ಹೌದು ಸರ್. ಇಲ್ಲ, ಮಹಾರಾಷ್ಟ್ರ ಕರ್ನಾಟಕನೇ.
ಮಹಾರಾಷ್ಟ್ರದಾಗ ಒಂದು
ಹಾಂ, ಒಂದಾಗಿದೆ ಸರ್, ಇದ್ರ ಮೇಲೇನೆ ಆಗಿದೆ.
ಒಂದು ಮಹಾರಾಷ್ಟ್ರ, ಅಲ್ಲಿಂದ ಆ ಕಡೆ
ಗುಜರ್
That also.
ಅದು ಮಾನೂರ್ ಮಾನೂರ್ ಪ್ರಾಯಪ್ಪ
ವಜ್ಜರ್ ಬೋಲ್ಕೆ ವಿಲೇಜ್.
ಅಲ್ಲಿಂದ ಆ ಕಡೆ ಇನ್ನೊಂದು ಹಿಂಟಕಿ ಹೋಗಿ ಮಾನೂರ್ ಅಲ್ಲಿಂದ ಮತ್ತೆ ತೆಲಂಗಾಣಕ್ಕೆ ಹೋಗ್ತದೆ. It's one tri junction of
थोडं साईड आहे ना.
ಅದು ನಿಜಾಮ್ ಸಾಗರ್
ಒಂದು ಚಿಕ್ಕ ಕೆರೆ.
ಸತ್ ಸತ್ ಸತ್.
ಲಾತೂರ್ ಅಂತ ಇದೆ.
ಹಾ, ಆ ಟ್ರೈ ಜಂಕ್ಷನ್ ನಲ್ಲಿ ಮಹಾರಾಷ್ಟ್ರದಲ್ಲಿ ಕೆರೆ ಇತ್ತು.
हाँ.
ಅದು ಹೊಡೆದು ನಮ್ದು ಮಾನೂರ್ ಅನ್ನೋ ವಿಲೇಜ್ಗೆ ಒಂದು ಸ್ವಲ್ಪ ಕರಂಜಿ ಮಾನೂರ್ ಸ್ವಲ್ಪ ನೀರು ಬಂದಿದೆ.
ಸರ್.
Only field, no loss to then again it is going to
Animal loss. उसके बाद है वो भी ना. किधर?
दस बारह किलोमीटर होते मैडम.
ठीक है, और फिर उधर पे
ಪವಿತ್ರ ಶ್ರಾವಣ ಮಾಸದ ಕಡೆ ಸೋಮವಾರದಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಸಿದ್ಧವಾಗಿರುವ ಸುಕ್ಷೇತ್ರ ಪಾಪನಾಶ ದೇವಸ್ಥಾನ ಶಿವಲಿಂಗ ದರ್ಶನಕ್ಕಾಗಿ ಸಾಗರೋಪಾದಿಯಲ್ಲಿ ಭಕ್ತರು ಹರಿದು ಬಂದು ಭಕ್ತರು. ಶ್ರಾವಣ ಮಾಸ ಸನಾತನ ಹಿಂದೂಗಳಿಂದ ಈ ತಿಂಗಳ ಸಂಭ್ರಮದ ಸಂಭ್ರಮ. ದೇವಾಲಯಗಳಲ್ಲಿ ಭಜನೆ, ಕೀರ್ತನ, ಪ್ರವಚನ ನಡೆಯುವುದು. ಇನ್ನೊಂದು ಕಡೆ ಎಲ್ಲೆಲ್ಲಿ ಶ್ರದ್ಧೆ ಶಿವನ ಶಿವಾಲಯ ಇದ್ದರೋ ಅಲ್ಲಿ ಶಿವ ಭಕ್ತರ ವಿಶೇಷ ಪೂಜೆ ನಡೆದವು.
ಏನೋ ಪ್ರೆಸ್.
ಹಾ, ಡೈರೆಕ್ಟ್ ಅದಣ್ಣ, ಡೈರೆಕ್ಟ್.
ಬಾಬು ಮಗ ಅದ. ರಘುನಾಥ ಮಗನ ಯಾರು? ರಘುನಾಥ ಮಗನ ಏ ವರುಣ್ ಬಾಬು, ವರುಣ್ ಬಾಬು ಬಾಬು ಅವ್ರ ತಮ್ಮ ಅದ. ಅದೇ ಅವ್ರ ಅಣ್ಣ.
ನಡ್ರಿ ಅಕ್ಕ, ನೀವು ಆ ಕಡೆ ನಿಂದಿರ್ಸ್ಕೊಳ್ರಿ ಪಟ್ಟ. ನಡ್ರಿ, ಆಯ್ತಲ್ಲ ದರ್ಶನ್. ಅವ್ರ ಹಿಂದಿನ ಬಂದು ನಿಂದ್ರಸತ್ತಾರ ಅವ್ರ ಈ ದರ್ಶನ ಹಿಂದೆ. ಬರ್ ಬರ್ ಬರ್, ಆಯ್ತಲ್ಲ, ನಡ್ರಿ. ಸ್ವಾಮಿ ನಿಂದಿರ್ಸ್ರಿ. ಅಮ್ಮರೇ ನಡ್ರಿ, ಅಮ್ಮರೇ ಸ್ವಾಮಿ ಗುರುಗಳೇ ನಿಂದ್ರಸಂತ್ರಿ.
ಈಗ ಮಾಡಿದಾನ ಜಸ್ಟ್, ಈಗ ಜಸ್ಟ್ ಮಾಡಿದೆ.
ಅವ್ರು ಬಂದಿರ ಇದ್ರು. ಆ ನೀವು ಮಾಡಿದ ತಕ್ಷಣ ಬಂದರು. ನಡ್ ನಡ್.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅವರೇ ಬರ್ಬೇಡ್ರಿ. ಒಂದ್ ಸೆಕೆಂಡ್ ಒಂದ್
ನಮ್ದು ನಂಬರ್ ತಗೊಂಡು ನಮ್ಗೆ ಹಾಕ ಸಾಧ್ಯ.
ಅರೆ ಬಾಪ್ರೆ.
ಏ ಹಿಂದ್ ಬಂದ್ರಿ.
ರೈಟ್, ಧನ್ಯವಾದ.
ಹರ ಹರ बोल बम का नारा है, बाबा एक सहारा है। श्री शिवाय नमस्तुभ्यं, श्री ಶಿವಾಯ ನಮಸ್ತುಭ್ಯಂ. ಅಜಯ್ ಕುಮಾರ್ ದುಬೆ, ಸುನೀತಾ ಅಜಯ್ ಕುಮಾರ್ ದುಬೆ. ನೌಬಾದ್ಲಿಂದ ಹೊಂಟಿದ್ದೆವು ನಾವು ಗೌಮುಖ್ಲಿಂದ. ಪ್ರತಿ ವರ್ಷ ಬರ್ತೀವಿ ಕಾವಡ್ ತಗೊಂಡು ಪಾಪನಾಶ ಕಾವ ಇದ್ರ ಗೌಮುಖ್ಲಿಂದ ಪಾಪನಾಶ ನೀರು ಹಾಕ್ತೇವೆ, ಇದು ಮಾಡ್ತೀವಿ, ದರ್ಶನ ಮಾಡಿ.
ಇದು ಎಷ್ಟನೇ ವರ್ಷದಿಂದ ಬಂದಿರಿ ಇವತ್ತು?
ಮೂರನೇ ವರ್ಷದ.
ಮೂರನೇ ವರ್ಷ ರೀ.
ಡೈರೆಕ್ಟ್ ಅದಣ್ಣ.
ಹಾಂ, ಬಾಬು ಮಗ ಅದ. ಬಾಬು ಬಾಬು ತಮ್ಮ ಅದ. ಅದೇ ಅವ್ರ ಅಣ್ಣ.
ನಡ್ರಿ ಅಕ್ಕ, ನೀವು ಅಕ್ಕ ನಿಂದ್ರಿಸ್ಬೇಡ್ರಿ, ಪಟ್ಟ ನಡ್ರಿ. ಆಯ್ತಲ್ಲ ದರ್ಶನ್? ಅವ್ರ ಹಿಂದೆ ಬಂದು ನಿಂದ್ರಸತ್ತಾರ ಅವ್ರ ಈ ದರ್ಶನ್ ಹಿಂದೆ. ಬರ್ ಬರ್ ಬರ್, ಆಯ್ತಲ್ಲ ನಡ್ರಿ.
ಸ್ವಾಮಿ ನಿಂದಿರ್ತೀರಿ ಅಮ್ಮರೇ ನಡ್ರಿ ಅಮ್ಮರೇ ಸ್ವಾಮಿ.
ಗುರುಗಳೇ ನಿಂದ್ರಸಂತ್ರಿ.
ಈಗ ಮಾಡಿದ್ದೇನೆ ಜಸ್ಟ್, ಈಗ ಜಸ್ಟ್ ಮಾಡಿದೆ.
ಅವ್ರು ಬಂದಿರ ಇದ್ರು ಆ ನೀವು ಮಾಡಿದ ತಕ್ಷಣ ಬಂದರು. ನಡ್ ನಡ್ರಿ ಅವ್ರು, ನಡ್ರಿ ನಡ್ರಿ ನಡ್ರಿ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅವರೇ ಬರ್ಬೇಡ್ರಿ. ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.